ನಾಳೆಯಿಂದ ಜನಸಾಮಾನ್ಯರ ಜೇಬಿಗೆ ಕತ್ತರಿ ಬೀಳ್ತಾ ಇದೆ, ದುಬಾರಿ ದುನಿಯಾ ಆಗ್ತಾ ಇದೆ, ಜೀವನ ಮತ್ತಷ್ಟು ಕಾಸ್ಟ್ಲಿ ಅನ್ನಿಸ್ತಾ ಇದೆ, ಆಗುತ್ತಾ ಹೋಗುತ್ತೆ, ನಾಳೆ ಅನುಭವ ಆಗುತ್ತೆ ಎಲ್ರಿಗೂ. ಯಾಕಂದ್ರೆ ಸರ್ಕಾರ ಇದೆ ಅಲ್ವಾ, ಗ್ಯಾರಂಟಿಗಳನ್ನು ಕೊಡ್ತಾ ಇದೆ, ಅನುಕೂಲ ಆಗಿದೆ, ಒಪ್ಕೊಳ್ಳೋಣ. ಇನ್ನೊಂದು ಕಡೆ ಕಿತ್ಕೊಳ್ತಾ ಇದೆ ಜನರಿಂದ, ಬ್ಯಾಲೆನ್ಸ್ ಮಾಡುವಂಥ ಒಂದು ಪ್ರಯತ್ನ. ಹಾಲು ಮೊಸರು ನಾಲ್ಕು ರೂಪಾಯಿ ಏರಿಕೆ ಆಗ್ತಿದೆ ನಾಳೆಯಿಂದ. ಹೋಟೆಲ್ ಕಾಫಿ ಟೀ ಕೂಡ ಏರಿಕೆ ಆಗ್ತಾ ಇದೆ. ಕರೆಂಟು ಯೂನಿಟ್ಗೆ ಮೂವತ್ತಾರು ಪೈಸೆ ಹೆಚ್ಚಳ ಆಗ್ತಾ ಇದೆ. ಇನ್ನು ನಾಳೆಯಿಂದ ಟೋಲ್ ದರವೂ ಕೂಡ ಏರಿಕೆ ಆಗ್ತಾ ಇದೆ. ಹೊಸ ವಾಹನ ಖರೀದಿಗೆ ನಾಳೆಯಿಂದ ಸೆಸ್ ಕೂಡ ಅನ್ವಯವಾಗುತ್ತೆ, ಇದು ಟ್ಯಾಕ್ಸ್. ನಾಳೆಯಿಂದ ಖರೀದಿಸುವಂತಹ ವಾಹನಗಳ ಬೆಲೆ ಹೆಚ್ಚಳ ಆಗ್ತಾ ಇದೆ, ಅನುಭವ ಆಗುತ್ತೆ. ನಾಳೆ ಯಾರಾದರೂ ನಾಳೆಯ ಮೇಲೆ ಯಾರಾದರೂ ಹೊಸ ವೆಹಿಕಲ್ಗಳನ್ನು ತೆಗೆದುಕೊಂಡ್ರೆ ಶೇಕಡ ಮೂರರಿಂದ ನಾಲ್ಕಷ್ಟು ವಾಹನಗಳ ಬೆಲೆ ಹೆಚ್ಚಳ ಆಗುವಂಥ ಸಾಧ್ಯತೆಗಳಿದ್ದಾವೆ. ವಿದ್ಯುತ್ ಮಾಸಿಕ ಶುಲ್ಕ ಅಂದರೆ ತಿಂಗಳಿಗೆ ಇಪ್ಪತ್ತು ರೂಪಾಯಿ ಹೆಚ್ಚಳ. ಇನ್ನು ಕಸಕ್ಕೂ ಕೂಡ ನೀವು ಇನ್ಮೇಲೆ ಟ್ಯಾಕ್ಸನ್ನು ಕೊಡಬೇಕಾಗತ್ತೆ. ಸೆಸ್ಸನ್ನು ಕೂಡ ಸಂಗ್ರಹ ಮಾಡ್ ಮಾಡ್ತಾರೆ ಅಧಿಕಾರಿಗಳು. ನಾಳೆಯಿಂದಲೇ ಈ ಹೊಸ ತೆರಿಗೆಗಳು ಅನ್ವಯ ಆಗುತ್ತೆ. ಇನ್ನು ಹೊಸ ಬಜೆಟ್ ಜಾರಿ ಆಗ್ತಾ ಇದೆ, ಯಾಕಂದರೆ ನಾಳೆಯಿಂದ ಹೊಸ ಹಣಕಾಸು ವರ್ಷ. ತೆರಿಗೆ ಸ್ಲ್ಯಾಬ್ನಲ್ಲೂ ಕೂಡ ವಿನಾಯಿತಿ ಕೊಟ್ಟಿದ್ದಾರೆ. ಟಿ ಡಿ ಎಸ್ ಕೂಡ ಮಿತಿ ಹೆಚ್ಚಳ ಆಗಿದೆ. ನೋಡಿ, ಜನಸಾಮಾನ್ಯರಿಗೆ ಹೇಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ, K S R T C bus ದರ ಹೆಚ್ಚಾಯಿತು, ಬಿ ಎಮ್ ಟಿ ಈಗ ಏನು ಮತ್ತು B M R C L ಜಾಸ್ತಿ ಮಾಡ್ತು ಮೆಟ್ರೋ ದರದ್ದು. ಅದರ ಜೊತೆಗೆ ಈಗ ಹಾಲು ಮೊಸರು ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದರು. ಅದರ ಜೊತೆಗೆ ಕರೆಂಟ್ ಬಿಲ್ಲು, ಅದರೊಟ್ಟಿಗೆ ಸಾಕಷ್ಟು ರೀತಿಯ ಟ್ಯಾಕ್ಸ್ಗಳು ಹೆಚ್ಚಾಗ್ತಾ ಇದ್ದಾವೆ. ಈಗ ಕಸ ಹಾಕೋಕ್ಕೂ ಕೂಡ ನಾವು ದುಡ್ಡನ್ನು ಕೊಡಬೇಕಾದಂಥ ಪರಿಸ್ಥಿತಿ ಬಂದೊದಗಿದೆ. ನಾಳೆಯಿಂದ ದುಬಾರಿ ದುನಿಯಾ. ಕಾಫಿ ಮತ್ತು ಟೀ ಕುಡಿಬೇಕಂದ್ರೂ ಕೂಡ ವಿಚಾರ ಮಾಡಬೇಕು. ಎಷ್ಟಪ್ಪ, ಇಪ್ಪತ್ತೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಕಾಫಿ ಟೀ, ಹತ್ತು ರೂಪಾಯಿ ಇಷ್ಟೇ ಅಲ್ಲ. ನಾರ್ಮಲ್ ಆಗಿ ಫುಟ್ಪಾತಲ್ಲಿ ಕುಡಿದ್ರೆ, ನಾವು ಹೋಟ್ಲಿಗೆ ಹೋದರೆ ಇಪ್ಪತ್ತು ಕಾಫಿ ಟೀ. ಹಾಗಾಗಿನೇ ಜನಸಾಮಾನ್ಯರಿಗೆ ಬಹಳ ಹೊರೆ ಆಗ್ತಾ ಇದೆ ಇದು. ಮಧ್ಯಮ ವರ್ಗದವರಿಗೆ ಜಾಸ್ತಿ ಹೊಡೆತ ಕೊಡ್ತಾ ಇದೆ. ಟೋಲ್ಗಳಲ್ಲೂ ಕೂಡ ನೋಡಿ, ಈಗಾಗಲೇ ಸಾಕಷ್ಟು ಕಡೆಗಳಲ್ಲಿ ಟೋಲ್ ಸಂಗ್ರಹಕ್ಕೆ ವಿರೋಧ ಇದೆ, ಅಂದರೆ ಈಗಿನ ದರದ ಬಗ್ಗೆ ಅದರಲ್ಲೂ ಕೂಡ ಹೆಚ್ಚಳ ಮಾಡ್ತಾ ಇದ್ದಾರೆ. ಮತ್ತು ಕೇಂದ್ರ ಸರ್ಕಾರದ ಕೆಲವೊಂದಿಷ್ಟು ಯೋಜನೆಗಳೇನಿದ್ದಾವೆ, ಹೊಸ ವಾಹನ ಖರೀದಿ ಮಾಡುವಂಥವ್ರಿಗೂ ಕೂಡ ಸೆಸ್ ಹೆಚ್ಚಳ ಆಗ್ತಾ ಇದೆ. ಮೂರಿಂದ ನಾಲ್ಕು ಪರ್ಸೆಂಟ್ ಆ ಒಂದು ಜಾಸ್ತಿ ದರವೂ ಕೂಡ ಹೆಚ್ಚಾಗ್ತಾ ಇದೆ. ಹಾಗಾಗಿನೇ ಈಗ ದಿನನಿತ್ಯದ ಬದುಕು ಏನಾಗ್ತಾ ಇದೆ, ದುಬಾರಿ ಅನ್ನಿಸ್ತಾ ಇದೆ ನಮಗೆ. ಆಗ ಹೇಗಿತ್ತು ಜೀವನ, ಈಗ ಹೇಗಿದೆ ಅನ್ನೋದನ್ನು ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಅದು ನಮಗೂ ಎಲ್ರಿಗೂ ಅನ್ವಯ ಆಗ್ತಾ ಇದೆ, ಅನುಭವ ಆಗ್ತಾ ಇದೆ.
ಆವಾಗ ತಿಂಗಳಿಗೆ ಎಷ್ಟಪ್ಪ ಖರ್ಚು ನಮ್ಮದು ರೇಷನ್ದು, ಈಗೇನಾಗ್ತಾ ಇದೆ, ಒಂದು ವಾರಕ್ಕೆ ಎಷ್ಟು ಹೋಗ್ತಾ ಇದೆ. ಹಾಗಾಗಿನೇ ಜನರು ಹಿಡಿಶಾಪ ಹಾಕ್ತಿದ್ದಾರೆ ಸರ್ಕಾರಗಳಿಗೆ.